Praise Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಪ್ರೀತಿಯಿಂದ ಆಹ್ವಾನಿಸ್ತಿದ್ದೀವಿ. ಪ್ರಿಯ ದೇವಜನರೇ, ಬನ್ನಿರಿ, ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ದಿನವನ್ನು ಪ್ರಾರಂಭಿಸೋಣ. ಈ ದಿನದ ದೇವರ ವಾಕ್ಯ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಅಪೊಸ್ತಲ ಕೃತ್ಯಗಳು 10ನೇ ಅಧ್ಯಾಯ ಅದರ 34, 35 ವಚನಗಳನ್ನ ನಾವು ಧ್ಯಾನ ಮಾಡಿಕೊಳ್ಳೋಣ ಪ್ರಿಯರೇ. ಆಗ ಪೇತ್ರನು ಉಪದೇಶ ಮಾಡಲು ಆರಂಭಿಸಿ ಹೇಳಿದ್ದೇನೆಂದರೆ, ದೇವರು ಪಕ್ಷಪಾತಿಯಲ್ಲ, ಯಾವ ಜನರಲ್ಲಿಯಾದರೂ ದೇವರಿಗೆ ಭಯಪಟ್ಟು ನೀತಿಯನ್ನು ನಡೆಸುವವರು ಆತನಿಗೆ ಮೆಚ್ಚುಗೆಯಾಗಿದ್ದಾರೆಂದು ಈಗ ಸಂದೇಹವಿಲ್ಲದೆ ನನಗೆ ತಿಳಿದು ಬಂದಿದೆ. Hallelujah, hallelujah. ಪ್ರಿಯ ದೇವ ಜನರೇ, ಇಲ್ಲಿ ಪೇತ್ರ ಒಂದು ಜಾಗದಲ್ಲಿ ಪ್ರಸಂಗ ಮಾಡ್ತಾ ಇದ್ದಾನೆ. ಪ್ರಸಂಗ ಮಾಡುತ್ತಾ ಹೇಳ್ತಿದ್ದಾನೆ ಏನಂದ್ರೆ, ದೇವರಲ್ಲಿ ಪಕ್ಷಪಾತವಿಲ್ಲ, ಪಕ್ಷಪಾತವಿಲ್ಲ. ಯಾವ ಜನರಲ್ಲಿ ಆದರೂ ಆತನನ್ನು ನಂಬಿದ್ರೆ, ಆತನ ಮೇಲೆ ನಂಬಿಕೆ ಇಟ್ಟರೆ ಅವರೆಲ್ಲರಿಗೂ ರಕ್ಷಣೆ ಕೊಡ್ತೀನಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಪ್ರಿಯ ದೇವ ಜನರೇ, ನಮ್ಮ ದೇವರಲ್ಲಿ ಪಕ್ಷಪಾತವಿಲ್ಲ. ನಿಜವಾಗ್ಲೂ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಪಕ್ಷಪಾತ ಅನ್ನತಕ್ಕಂಥದ್ರೆ ಭೇದ ಭಾವ. ನೀನು ಬರಬೇಕು, ನೀನು ಬರಬಾರ್ದು, ನೀನು ಆ ಕುಲದವನು, ನೀನು ಈ ಕುಲದವನು, ಅಥವಾ ನೀನು ಸ್ನಾನ ಮಾಡಿಲ್ಲ, ಅಥವಾ ನೀನು ಅದು ಮಾಡಿದ್ಯಾ, ಇದು ಮಾಡಿದ್ಯಾ ಎಂಬುದಾಗಿ ದೇವರು ಯಾರನ್ನು ತಳ್ಳೋದಿಲ್ಲ ಪ್ರಿಯರೇ. ಆತನ ಆಲಯಕ್ಕೆ, ಆತನ ಘನಪಡಿಸೋದಕ್ಕೆ ದೇವ್ರ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳ್ತದೆ ಏನಂದ್ರೆ, ಪಕ್ಷಪಾತಿಯಲ್ಲ, ಯಾವ ಜನರಲ್ಲಿ ಆದರೂ ದೇವರಿಗೆ ಭಯಪಟ್ಟು ನೀತಿಯನ್ನು ಅನುಸರಿಸುವರು. ಏನ್ ಬೇಕು? ನೀತಿಯನ್ನು ಅನುಸರಿಸುವರು. ಅದು ಯಾವುದೇ ಜನಾಂಗದವರಾಗಿರ್ಬೋದು, ಯಾವುದೇ ಭಾಷೆಯವರಾಗಿರ್ಬೋದು, ಯಾವುದೇ ಬಣ್ಣದವರಾಗಿರ್ಬೋದು, ದೇವರು ಅವ್ರನ್ನ ಇವ್ರನ್ನ ಅಂತ ಏನೂ ನೋಡೋದಿಲ್ಲ. ಅವ್ರು ಬೇಕು ಇವ್ರು ಬೇಡ ಎಂದಾಗಿ ಹೇಳೋದಿಲ್ಲ ಪ್ರಿಯರೇ. ಆ ಬಣ್ಣದವರು ಚೆನ್ನಾಗಿಲ್ಲ ಅಥವಾ ಭಾಷೆಯವರು ನನಗೆ ಬೇಡ ಎಂದಾಗಿ ದೇವರು ಹೇಳೋದಿಲ್ಲ. ಇಡೀ ಪ್ರಪಂಚದಲ್ಲಿ ದೇವರು ಬಯಸೋದು ಏನಂದ್ರೆ ಒಂದೇ, ಏನು, ಯಾವ ಜನರೇ ಆದ್ರೂ ದೇವರಿಗೆ ಭಯಪಟ್ಟು ನೀತಿಯನ್ನು ಅನುಸರಿಸುವರು. ನೀತಿಯನ್ನು ಅನುಸರಿಸುವರು ಅಂದರೆ ಒಳ್ಳೆ ಕಾರ್ಯಗಳನ್ನು ಮಾಡುವರು. ದೇವರಿಗೆ ಭಯಪಡಬೇಕು, ಮನುಷ್ಯರಿಗೆ ಭಯಪಡೋದಿಲ್ಲ. ಇವತ್ತು ಅನೇಕರು ಪ್ರಪಂಚದಲ್ಲಿದ್ದರೆ ದೇವ್ರಿಗೂ ಭಯಪಡಲ್ಲ, ದೆವ್ವಕ್ಕೂ ಭಯಪಡಲ್ಲ, ಕೊನೆಗೆ ಮನುಷ್ಯರಿಗೂ ಭಯಪಡಲ್ಲ. ಆ ರೀತಿಯಲ್ಲಿದ್ದಾರೆ.
ಗಾದೆ ಮಾತು ಹೇಳ್ತಾರೆ, ದೇವ್ರಿಗಾದ್ರೂ ಭಯ ಪಡಬೇಕು, ಇಲ್ಲ ಮನುಷ್ಯನಿಗಾದ್ರೂ ಭಯ ಪಡ್ಬೇಕಂದ. ಇವತ್ತು ಅನೇಕರು ಮೊಂಡು ಹೃದಯದಲ್ಲಿ ಜೀವಿಸ್ತಾರೆ. ದೇವ್ರದ್ದು ಭಯ ಇಲ್ಲ, ಮನುಷ್ಯರದು ಭಯ ಇಲ್ಲ. ಕೊನೆಗೆ ಅಪ್ಪ ಹೋಗ್ಲಿ, ದೇವ್ದಾದ್ರೂ ಭಯ ಇದೆ ಅಂದ್ರೆ ದೇವ್ದು ಕೂಡ ಭಯ ಇಲ್ಲ, ದೇವ್ದು ಕೂಡ ಭಯ ಇಲ್ಲ. ಆ ರೀತಿಯಲ್ಲಿ ಬಂಡ ಜೀವಿತ ಜೀವಿಸ್ತಾರೆ. ಆದ್ರೆ ಇಲ್ಲಿ ದೇವರು ಕೇಳೋದು ಏನಂದ್ರೆ, ದೇವರಿಗೆ ಭಯಪಟ್ಟು ನೀತಿಯನ್ನು ನಡೆಸುವವರು ಆತನಿಗೆ ಮೆಚ್ಚುಗೆಯಾಗಿದ್ದರೆಂದು ಈಗ ಸಂದೇಹವಿಲ್ಲದೆ ನನಗೆ ತಿಳಿದು ಬಂದಿದೆ. ನೀತಿಯನ್ನು, ಪರಿಶುದ್ಧತೆಯನ್ನು, ಒಳ್ಳೆಯದನ್ನು. ಮೊದಲನೇದಾಗಿ ದೇವರಲ್ಲಿ ನಂಬಿಕೆ ಇಡಬೇಕು. ಎರಡನೇದಾಗಿ ಆತನಿಗೆ ಭಯಪಡುವರಾಗಬೇಕು. ಮೂರನೇದಾಗಿ ನೀತಿಯನ್ನು ಅನುಸರಿಸುವವರಾಗಿರ್ಬೇಕು. ನಾಲ್ಕನೇದಾಗಿ ಆತನಿಗೆ ಮೆಚ್ಚುಗೆ ಉಳ್ಳವರಾಗಿರ್ಬೇಕು, ಮೆಚ್ಚುಗೆ ಉಳ್ಳವರಾಗಿರ್ಬೇಕು. ಯಾರೇ ಆದರೂ ಸರಿ, ಯಾರೇ ಆದರೂ ಸರಿ ಆತನು ಮೆಚ್ಚುವ ರೀತಿಯಲ್ಲಿ ಜೀವಿಸ್ಬೇಕು. ಯಾರೇ ಬಂದರೂ ದೇವರು ಸೇರಿಸ್ಕೊಳ್ತಾರೆ ಅಂತೇಳಿ ಬಂದ್ಬಿಟ್ಟು ಮತ್ತೆ ಅದೇ ಚಾಳಿಯಲ್ಲಿ ಕುಡ್ಕೊಂಡು, ತಿಂದ್ಕೊಂಡು, ಜಗಳ ಮಾಡ್ಕೊಂಡು, ಕಚ್ಚಾಡ್ಕೊಂಡು, ವ್ಯಭಿಚಾರ ಮಾಡ್ಕೊಂಡು, ಸುಳ್ಳು ಹೇಳ್ಕೊಂಡು, ದೇವರು ಕ್ಷಮಿಸ್ತಾನಲ್ಲ, ದೇವರು ಸೇರಿಸ್ಕೊಳ್ತಾರೆ, ಪಕ್ಷಪಾತ ಇಲ್ವಲ್ಲ ಅಂದಾಗಿ ಯಾರು ತಿಳ್ಕೊಬೇಡ್ರಿ ಪ್ರಿಯರೇ. ದೇವರು ಬಹಳ ಸ್ಪಷ್ಟವಾಗಿ ವಾಕ್ಯ ಹೇಳ್ತದೆ ಏನಂತೆ, ಯಾವ ಜನರಲ್ಲಿ ಆದರೂ ದೇವರಿಗೆ ಭಯಪಟ್ಟು, ಮೊದಲನೇದಾಗಿ ದೇವರಿಗೆ ಭಯಪಟ್ಟು, ಎರಡನೇದಾಗಿ ನೀತಿಯನ್ನು ನಡೆಸುವವರು, ಮೂರನೇದಾಗಿ ಆತನಿಗೆ ಮೆಚ್ಚುಗೆಯಾಗಿ ಇರುವವರು, ಆತನಿಗೆ ಮೆಚ್ಚುಗೆಯಾಗಿರುವವರು. ದೇವರಿಗೆ ಭಯಪಡೋರು ಬೇಕು, ದೇವರಿಗೆ ನೀತಿವಂತರು ಬೇಕು, ದೇವರಿಗೆ ಮೆಚ್ಚುಗೆ ಉಳ್ಳವರಾಗಿ ಜೀವಿಸ್ಬೇಕು. ಅದು ಮಾತ್ರ, ಆವಾಗ ಮಾತ್ರ ನೀವು ಯಾರೇ ಆಗಿದ್ರು ಸರಿ ಆತನು ನಿಮ್ಮನ್ನ ಸೇರಿಸಿಕೊಳ್ತಾನೆ. ಪ್ರಿಯ ದೇವಜನರೇ, ನೆನಪಲ್ಲಿ ಇಟ್ಕೊಳ್ರಿ. ದೇವರಿಗೆ ಭಯಪಡೋರಾಗಿರ್ಬೇಕು, ದೇವರ ದೃಷ್ಟಿಯಲ್ಲಿ ನೀವು ನೀತಿವಂತರಾಗಿರ್ಬೇಕು, ನೀವು ದೇವರ ದೃಷ್ಟಿಯಲ್ಲಿ ಮೆಚ್ಚುಗೆ ಉಳ್ಳವರಾಗಿ ಜೀವಿಸ್ಬೇಕು. ಮೆಚ್ಚುಗೆ ಜೀವಿತವನ್ನು ನೀವು ಜೀವಿಸುವಾಗ ಪವಿತ್ರಾತ್ಮನು ನಿಮ್ಮನ್ನು ಸೇರಿಸಿಕೊಳ್ತಾನೆ. ಪ್ರಿಯರೇ, ಕರ್ತನಾದ ಯೇಸು ಕ್ರಿಸ್ತನು ನಿಮ್ಮನ್ನ ಆತನು ಸೇರಿಸಿಕೊಳ್ತಾನೆ, ತಳ್ಳಿ ಬಿಡುವುದಿಲ್ಲ. ಆದ್ರಿಂದ ಪ್ರಿಯ ದೇವಜನರೇ, ನಮ್ಮ ದೇವರಲ್ಲಿ ಇವತ್ತಿಗೂ ನಾಳೆಗೂ ಎಂದೆಂದಿಗೂ ಯುಗ ಯುಗಾಂತರಗಳಿಗೂ ಆತನಲ್ಲಿ ಪಕ್ಷಪಾತವಿಲ್ಲ. ಪಕ್ಷಪಾತವಿಲ್ಲದ ದೇವರು ನಮ್ಮ ದೇವರು. ಅದರಿಂದ ಯಾರೇ ಆದರೂ ಸರಿ ನಂಬಿಕೆಯಿಂದ ದೇವರನ್ನು ಕರೆದ್ರೆ ನಿಮ್ಮ ಹೃದಯದಲ್ಲಿ ಬರ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರಂತೆ ಸ್ವಾಮಿ, ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ. ರಾಜ, ನೀವು ಪಕ್ಷಪಾತ ಮಾಡುವ ದೇವರಲ್ಲ ಸ್ವಾಮಿ. ಕರ್ತನೆ, ನೀವು ಮುಖವನ್ನು ನೋಡಿ ಕರ್ತನೆ ಮೊಳ ಹಾಕೋನಲ್ಲ ಸ್ವಾಮಿ. ಕರ್ತನೆ, ಹೃದಯವನ್ನು ನೋಡಿ ಸೇರಿಸಿಕೊಳ್ಳುವಾತನ ಸ್ವಾಮಿ.
ನೀವು ಹೃದಯವನ್ನು ನೋಡುವ ದೇವರು ಕರ್ತನೆ. ಹಾಲೆಲೂಯ. ಹೃದಯ ಯಾವ ರೀತಿಯಲ್ಲಿದೆ, ಹೃದಯದಲ್ಲಿ ಏನು ಕಲ್ಮಶವಿದೆ, ಹೃದಯ ಎಷ್ಟರ ಮಟ್ಟಿಗೆ ಶುದ್ಧ ಇದೆ ಎಂಬುದಾಗಿ ಹೃದಯವನ್ನು ಪರೀಕ್ಷಿಸುವ ದೇವರು ಸ್ವಾಮಿ, ನಿಮಗೆ ಸ್ತೋತ್ರ. ಕರ್ತನೆ, ಈ ದಿನ ವಾಕ್ಯವನ್ನು ಕೇಳಿಸಿಕೊಂಡಂಥ ಎಲ್ಲ ನನ್ನ ಪ್ರಿಯರಿಗಾಗಿ ಪ್ರಾರ್ಥನೆ. ಎಲ್ಲರನ್ನು ಆಶೀರ್ವಾದ ಮಾಡಿ, ನಿಮ್ಮ ರಕ್ತದ ಕೋಟೆಯೊಳಗೆ ಭದ್ರಪಡಿಸಿಕೊಂಡು ಕಾಪಾಡನ್ನು ಕೇಳಿಕೊಳ್ತೀನಿ ರಾಜ. ಮತ್ತೊಂದು ಸಲ ಕರ್ತನೆ, ವಿಶೇಷವಾಗಿ ಸ್ವಾಮಿ, ಈ ದಿನವೆಲ್ಲ ನಮ್ಮ ಜೊತೆಲಿದ್ದು ನಡೆಸಿಕೊಡ್ಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೇನೆ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರನ್ನು ಕರ್ತನ ಆಶೀರ್ವಾದ ಮಾಡಲಿ. ಇನ್ನು ಈ ವಾಕ್ಯಗಳನ್ನ ಹೆಚ್ಚಾಗಿ ನೀವು ಓದ್ರಿ, ಧ್ಯಾನ ಮಾಡಿರಿ. ಖಂಡಿತವಾಗ್ಲೂ ದೇವರು ನಿಮಗೆ ಅನೇಕ ಗೂಢಾರ್ಥಗಳನ್ನು ಗೋಚರಪಡಿಸ್ತಾನೆ. Praise the Lord. Amen.